Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇ ನಮಗೆ ಶ್ರಾವಣ ಮಾಸ ಪ್ರಾರಂಭವಾಗ್ತಿದ್ದಂಗೆ ಮೊದಲು ಬರುವಂಥದ್ದೇ ನಾಗರ ಪಂಚಮಿ. ನಾಗರ ಪಂಚಮಿ ಹಬ್ಬದಲ್ಲಿ ನಾವು ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡ್ಕೋಬೇಕು, ಹಾಗೆ ದೇವಸ್ಥಾನದಲ್ಲಿ ಹೋದಾಗ ನಾವು ನಾಗರಕಟ್ಟೆಗೆ ಯಾವ ರೀತಿ ಹಾಲನ್ನು ಹಾಕಬೇಕಂದ್ರೆ ತನಿ ಎರಿಬೇಕು, ಅದರ ಪೂರ್ವ ಸಿದ್ಧತೆಗಳು ಹೇಗಿರಬೇಕು ಅಂತೇಳಿ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ನಾಗರ ಪಂಚಮಿ ಹಬ್ಬ ಪ್ರಾರಂಭವಾಗುವಂಥದ್ದು ಶ್ರಾವಣ ಮಾಸ ಶುಕ್ಲ ಪಕ್ಷ ಪಂಚಮಿ ತಿಥಿಯು ಒಂಬತ್ತನೆಯ ತಾರೀಕು ಶುಕ್ರವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತ ಏಳು ನಿಮಿಷಕ್ಕೆ ಪ್ರಾರಂಭವಾದರೆ ಹತ್ತನೆಯ ತಾರೀಕು ಶನಿವಾರ ಬೆಳಗಿನ ಜಾವ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ನಾವು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಒಂಬತ್ತನೆಯ ತಾರೀಕು ಶುಕ್ರವಾರ ಆಚರಣೆ ಮಾಡಬೇಕಾಗುತ್ತದೆ.
ನೋಡಿ, ಪೂರ್ವ ಸಿದ್ಧತೆ ಅಂತ ಬಂದಾಗ ನಾವು ಮೊದಲು ಅರಿಶಿಣ ಕುಂಕುಮಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಶ್ರೀಗಂಧ, ಅರಿಶಿಣ, ಕುಂಕುಮ ಮತ್ತೆ ಹೂಗಳು, ಅದರ ಜೊತೆಲಿ ವ್ರತದ ದಾರ ಅಂತೇಳಿ ಸಿದ್ಧತೆ ಮಾಡ್ಕೋಬೇಕು. ಹಾಗಾಗಿ ನಾನು ಮೊದಲನೇ ನಿಮಗೆ ವ್ರತದ ದಾರವನ್ನು ಸಿದ್ಧತೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಹಂಗನೂಲನ್ನು ತೆಗೆದುಕೊಳ್ಳಿ. ಇದು ಪ್ರತಿಯೊಂದು ಗ್ರಂಥಿಗೆ ಶಾಪಲ್ಲೂ ಸಿಗುತ್ತೆ. ಅಂದ್ರೆ ನೀವು ಅರಿಶಿಣ ಕುಂಕುಮ ತೆಗೆದುಕೊಳ್ಳೋಕೆ ಹೋಗ್ತಿರಲ್ಲ, ಅಲ್ಲಿ ನೀವು ಹಂಗನೂಲು ಕೊಡಿ ಅಂದ್ರೆ ಕೊಡ್ತಾರೆ. ಇದರಲ್ಲಿ ಎರಡು ಬಣ್ಣದಿರುತ್ತೆ, ಒಂದು ಹಳದಿ, ಒಂದು ಬಿಳಿಯ ಬಣ್ಣದಿರುತ್ತೆ. ಯಾವಾಗ್ಲೂ ಕೂಡ ಬಿಳಿಯ ಬಣ್ಣವೇ ತುಂಬಾ ಶ್ರೇಷ್ಠವಾದದ್ದು. ಅದು ನಾವು ಮನೆಗೆ ತೆಗೆದುಕೊಂಡು ಬಂದು ಅದಕ್ಕೆ ಅರಿಶಿಣ ಹಚ್ಚಿ ನಂತರದಲ್ಲಿ ನಾವು ವ್ರತದ ದಾರವನ್ನು ಸಿದ್ಧತೆ ಮಾಡಿಕೊಳ್ಳೋದು ತುಂಬಾ ಒಳ್ಳೆಯದು. ಈಗ ನೋಡಿ, ನಾನು ಒಂದು ವ್ರತದ ದಾರಕ್ಕೆ ನಾನು ಹಂಗನೂಲು ತೆಗೆದುಕೊಂಡಿದ್ದೇನೆ. ನೀವು ಕೈಗೆ ಎಷ್ಟು ದೊಡ್ಡದಾಗಿರೋಂಥ ದಾರ ತೆಗೆದುಕೊಳ್ತೀರೋ ಅಷ್ಟರ ಮಟ್ಟಿಗೆ ದಾರವನ್ನು ಕಟ್ ಮಾಡಿಕೊಂಡು ಅದಕ್ಕೆ ನೀವು ಒಂದು ಸೇವಂತಿಗೆ ಹೂವನ್ನು ಕಟ್ಟಬೇಕಾಗುತ್ತದೆ. ಹಾಗೇನೆ ಈಗ ನೀವು ಎಷ್ಟು ಜನ ಇರ್ತೀರಿ ಕುಟುಂಬದಲ್ಲಿ ಅಷ್ಟು ಜನಕ್ಕೂ ಸೇರಿಸಿ ನೀವು ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು. ನಾನು ಒಂದು ವ್ರತದ ದಾರವನ್ನು ಮಾತ್ರ ನಿಮಗೆ ಸಿದ್ಧತೆ ಮಾಡಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ಈ ಅಂಗನೂಲು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಬೇಕು. ಯಾಕೆಂತಂದ್ರೆ ನಾವು ನಾಗರಕಟ್ಟೆಯ ಬಳಿ ನಾವು ತನಿ ಎರೆಯೋದಕ್ಕೆ ಅಂತ ಹೋದಾಗ ಅಲ್ಲಿ ಮರಕ್ಕೆ ನಾವು ಸುತ್ತು ಹಾಕ್ಬೇಕಾಗುತ್ತದೆ. ಅದು ನಾನು ಮುಂದಿನ ವಿಡಿಯೋಗಳಲ್ಲಿ ಎಷ್ಟು ಸುತ್ತ ಹಾಕ್ಬೇಕು, ಅಲ್ಲಿ ಯಾವ ರೀತಿ ನೀವು ಪೂಜೆ ಮಾಡಬೇಕು ಅನ್ನೋದನ್ನ ನಾನು ನಂತರದಲ್ಲಿ ತಿಳಿಸ್ಕೊಡ್ತಾ ಹೋಗ್ತಾನೆ. ಈಗ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ, ಮನೇಲಿದ್ರು ಅಷ್ಟೇ, ನೀವು ಅಂಗನೂಲು ಬೇಕೇ ಬೇಕು. ಅದಕ್ಕೆ ನಾವು ಒಂದು ಹೂವುಗಳು ಜೊತೆಲಿ ಅರಿಶಿಣ, ಕುಂಕುಮ, ಶ್ರೀಗಂಧ ಇಷ್ಟನ್ನು ಸಿದ್ಧತೆ ಮಾಡ್ಕೋಬೇಕು. ಇನ್ನು ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನೀವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಕೂಡ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು, ಹಾಗೆ ಮನೆಯಲ್ಲೂ ಸಹ ನೀವು ಬೆಲ್ಲದ ದೀಪಾರಾಧನೆ ಮಾಡ್ಬೋದು. ಈಗ ಒಂದು ಪಕ್ಷದಲ್ಲಿ ನಿಮಗೆ ಬೆಲ್ಲ ಇಲ್ಲ ಅಂತಂದ್ರೆ ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡೋಗಿ ಅದಕ್ಕೆ ತುಪ್ಪವನ್ನು ಹಾಕಿ ನೀವು ದೀಪಾರಾಧನೆ ಮಾಡ್ಬೋದು. ನೋಡಿ, ನಾನು ತುಪ್ಪವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ದೀಪಾರಾಧನೆ ಮಾಡ್ಬೋದು. ಬೆಲ್ಲದ್ದೇ ಮಾಡಬೇಕು ಅಥವಾ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಹೋಗ್ಬೇಕು ಅಂತ ಏನಿಲ್ಲ. ನೀವು ಬೇಕಾದ್ರೆ ಅಕ್ಕಿ ಹಿಟ್ಟಿನ ದೀಪವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೊಂಡೋಗಿ ಅಲ್ಲಿ ನೀವು ದೀಪಾರಾಧನೆ ಮಾಡ್ಬೋದು. ನಂತರದಲ್ಲಿ ನೋಡಿ, ದೀಪಕ್ಕೆ ಹಾಕುವಂತ ಬತ್ತಿಯನ್ನು ಸಿದ್ಧತೆ ಮಾಡ್ಕೊಂಡು ಹೋಗಿ, ಹಾಗೆ ಧೂಪವನ್ನು ಕೂಡ ಸಿದ್ಧತೆ ಮಾಡ್ಕೊಂಡು ಹೋಗ್ಬೇಕು. ಶ್ರೀಗಂಧ ನಿಮ್ಗೆ ಈಗಾಗಲೇ ತುಂಬಾ ಬಾರಿ ತಿಳಿಸ್ಕೊಟ್ಟಿದ್ದೇನೆ. ನೋಡಿ, ಶ್ರೀಗಂಧದ ಪೌಡರ್ ಸಹ ತೆಗೆದುಕೊಂಡಿದ್ದೇನೆ. ಆಮೇಲೆ ಅಡಿಕೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ನೀವು ತೆಗೆದುಕೊಂಡ್ರೆ ಒಳ್ಳೆಯದು. ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ನಾಗರ ಪಂಚಮಿ ಹಬ್ಬದಲ್ಲಿ ಆಚರಣೆಗೆ ಅಂತ ಬಂದಿರ್ತಾರೆ ದೇವಸ್ಥಾನದ ಬಳಿ. ನೀವು ಅಲ್ಲಿ ಒಂದು ಮೂರು ಜನ ಅಥವಾ ಒಂದು ಐದು ಜನಕ್ಕಾದ್ರೂ ಕುಂಕುಮ ಕೊಟ್ಟರೆ ಒಳ್ಳೆಯದು. ಸ್ವಲ್ಪ ಅಡಿಕೆನೂ ಹೆಚ್ಚಿನ ಮಟ್ಟದ ಸಿದ್ಧತೆ ಮಾಡಿಕೊಂಡು ಹೋಗಿ, ಹಾಗೆ ತುಪ್ಪದ ಬತ್ತಿಯನ್ನು ಕೂಡ ಸಿದ್ಧತೆ ಮಾಡ್ಕೊಂಡು ಹೋಗಿ. ನೋಡಿ, ನಾನು ತುಪ್ಪ ಮತ್ತೆ ತುಪ್ಪದ ಬತ್ತಿ ಎರಡನ್ನೂ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ನಾವು ಒಂದು ಏನಪ್ಪಾ ಅಂತಂದ್ರೆ ನಾಗರ ಪಂಚಮಿ ಹಬ್ಬದಲ್ಲಿ ತನಿ ಎರಿಬೇಕು ಅಂತಂದ್ರೆ ಒಂದು ಬೆಳ್ಳಿಯ ಬಟ್ಲಿರ್ಬೇಕು, ಇಲ್ಲಾಂದ್ರೆ ಒಂದು ಹಿತ್ತಾಳೆ ಪುಟ್ಟದಾದ ಕಳಸನೂ ಕೂಡ ನೀವು ತೆಗೆದುಕೋಬಹುದು, ಪರವಾಗಿಲ್ಲ, ಅಥವಾ ಲೋಟನೂ ತೆಗೆದುಕೋಬಹುದು. ನಾನು ಯಾವಾಗಲೂ ಕೂಡ ಒಣ ಕೊಬ್ಬರಿ ತುಂಬಾ ಶ್ರೇಷ್ಠವಾದದ್ದು ನಾಗರ ಪಂಚಮಿ ಹಬ್ಬದಲ್ಲಿ ತನಿ ಎರಿಬೇಕು ಅಂತಂದ್ರೆ. ಹಾಗಾಗಿ ನಾನು ಒಣ ಕೊಬ್ಬರಿಯನ್ನು ತೆಗೆದುಕೊಂಡಿದ್ದೇನೆ. ಆಮೇಲೆ ಹಾಲನ್ನು ಉಪಯೋಗಿಸ್ಕೋಬೇಕಾದ್ರೆ ಅವತ್ತಿನ ದಿವಸ ನೀವು ಹಸಿ ಹಾಲನ್ನೇ ಉಪಯೋಗಿಸ್ಕೋಬೇಕಾಗುತ್ತದೆ. ದೇವಸ್ಥಾನಕ್ಕೂ ಕೂಡ ಹಸಿ ಹಾಲನ್ನೇ ತೆಗೆದುಕೊಂಡು ಹೋಗ್ಬೇಕು. ಹಾಗೆ ನೀವು ಮನೆಯಲ್ಲೂ ಕೂಡ ಹಸಿ ಹಾಲನ್ನೇ ಉಪಯೋಗಿಸ್ಕೋಬೇಕಾಗುತ್ತದೆ. ಹಾಗೆ ಗೆಜ್ಜೆ ವಸ್ತ್ರ ಮತ್ತೆ ಊದಿನ ಕಡ್ಡಿ ಅನ್ನೋ ಒಂದು ಪ್ಯಾಕೆಟ್ ಅನ್ನು ಕೂಡ ನೀವು ಸಿದ್ಧತೆ ಮಾಡ್ಕೊಂಡು ಹೋಗಿ, ಹಾಗೆ ಮನೆಯಲ್ಲೂ ಕೂಡ ನೀವು ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ಇದನ್ನೆಲ್ಲವನ್ನು ನೀವು ಹಿಂದಿನ ದಿವಸನೇ ಸಿದ್ಧತೆ ಮಾಡಿ ಇಟ್ಕೋಬಹುದು. ಹಬ್ಬದ ದಿವಸ ನಿಮಗೆ ಬೇಗನೆ ಆಗೋಗ್ಬಿಡುತ್ತೆ. ಆದ್ರೆ ಮನೆಯಲ್ಲೂ ಪೂಜೆ ಮಾಡ್ಕೊಂಡು ನಂತರದಲ್ಲಿ ನಾವು ದೇವಸ್ಥಾನಕ್ಕೂ ಸಹ ಹೋಗ್ಬೇಕಾಗಿರೋದ್ರಿಂದ ನೀವು ಸ್ವಲ್ಪ ಮಟ್ಟಿಗೆ ಹಿಂದಿನ ದಿವಸ ಸಿದ್ಧತೆ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ತುಂಬಾನೇ ಒಳ್ಳೆಯದು. ನೋಡಿ, ಗೆಜ್ಜೆ ವಸ್ತ್ರ ಆಯ್ತು ಒಂದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಅಲ್ಲಿ ನೀವು ದೀಪಾರಾಧನೆ ಮಾಡ್ಬೇಕಾದ್ರೆ ಅಡಿಕೆ ಪ್ಲೇಟ್ ಅನ್ನು ಉಪಯೋಗಿಸ್ಕೋಬಹುದು. ಯಾಕಂದ್ರೆ ಬೆಲ್ಲದ ದೀಪಾರಾಧನೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಅದ್ರ ಕೆಳಗೆ ಸ್ವಲ್ಪ ಅಕ್ಕಿ ಮತ್ತೆ ಬೆಲ್ಲವನ್ನು ಹಾಕಿ ನೀವು ದೀಪಾರಾಧನೆ ಮಾಡಿದ್ರೆ ಒಳ್ಳೆಯದು. ಆದಷ್ಟು ನೀವು ತುಪ್ಪವನ್ನೇ ಉಪಯೋಗಿಸ್ಕೋಬೇಕು ಬೆಲ್ಲದ ದೀಪಾರಾಧನೆಗೆ. ಆಗಿದ್ದಾಗ ನೀವು ಅಡಿಕೆ ಪ್ಲೇಟ್ ಅನ್ನು ಉಪಯೋಗಿಸ್ಕೊಂಡು ಆ ಪ್ಲೇಟ್ ಮತ್ತೆ ಅಕ್ಕಿ ಬೆಲ್ಲ ಎಲ್ಲವನ್ನು ಹಾಗೆ ಬಿಟ್ಟು ಬಂದ್ಬಿಡಿ ದೇವಸ್ಥಾನದಲ್ಲಿ. ನಂತರದಲ್ಲಿ ನೋಡಿ, ನಾವು ನಾಗರಕಟ್ಟೆಯನ್ನು ಶುದ್ಧಿ ಮಾಡ್ಕೊಂಡು ಪೂಜೆ ಮಾಡ್ಬೇಕಾಗಿರೋದ್ರಿಂದ ಒಂದು ಕಳಸವನ್ನು ಸಿದ್ಧತೆ ಮಾಡ್ಕೊಂಡು ಹೋಗಿ. ಬೆಳ್ಳಿಯದು ಅಂತಲ್ಲ, ನಿಮ್ಮ ಮನೇಲಿರುವಂತ ಯಾವುದೇ ಒಂದು ಕಳಸ, ಲೋಟ ಒಂದು ಅಥವಾ ಯಾವುದೇ ರೀತಿಯ ಒಂದು ಇದ್ರ ಪರವಾಗಿಲ್ಲ, ಅದನ್ನ ನೀವು ತೆಗೆದುಕೊಂಡು ಹೋದ್ರೆ ಒಳ್ಳೆಯದು. ದೇವಸ್ಥಾನದ ಬಳಿ ನೀರಿತ್ತು ಅಂತಂದ್ರೆ ಒಳ್ಳೆಯದು. ಅಲ್ಲಿ ನಿಮ್ಗೆ ನೀರ್ ಸಿಗದೆ ಹೋದಾಗ ನೀವು ಮನೇಲೇನೆ ಒಂದು ಬಾಟಲ್ ಅಲ್ಲಿ ನೀವು ಸ್ಟೋರ್ ಮಾಡ್ಕೊಂಡು ತೆಗೆದುಕೊಂಡು ಹೋಗ್ಬೋದು. ಅಲ್ಲಿ ಹೋಗಿ ಆ ಒಂದು ಕಳಸಕ್ಕೆ ನೀರನ್ನು ಹಾಕೊಂಡು ನಾಗರಕಟ್ಟೆನ ಸ್ವಲ್ಪ ಮಟ್ಟಿಗೆ ಶುದ್ಧಿ ಮಾಡ್ಬೇಕಷ್ಟೇ. ತುಂಬಾ ನೀರ್ ಹಾಕೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಒಂದ್ ಸ್ವಲ್ಪ ಚಿಮುಕ್ಸ್ಬೇಕಷ್ಟೇ ನೀವು. ಅಲ್ಲಿ ತುಂಬಾ ಜನ ಪೂಜೆ ಮಾಡೋದಕ್ಕೆ ಬಂದಿರ್ತಾರೆ, ಸೊ ನೀವು ಅವ್ರಿಗೂ ಕೂಡ ತೊಂದರೆ ಕೊಡಬಾರ್ದಲ್ವಾ. ಹಾಗಾಗಿ ಇನ್ನ ಪ್ರಸಾದ ಅಂತ ಬಂದಾಗ ಚಿಗ್ಲಿ ತಂಬಿಟ್ಟು ಮತ್ತೆ ಹಸಿ ಕಡಲೆಕಾಳು ಮತ್ತೆ ಹಸಿ ಅಕ್ಕಿ ಮತ್ತೆ ಕಡಲೆ ಕಡಲೆಬೇಳೆ ಇದಿಷ್ಟ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಕಡಲೆಬೇಳೆ ಅಥವಾ ಕಡಲೆಕಾಳು ಇವೆರಡರಲ್ಲಿ ಒಂದೊಂದು ತೆಗೆದುಕೊಳ್ಳಿ. ಆಮೇಲೆ ಎಲೆನೂ ಅಷ್ಟೇ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡೋಗಿ, ಅಲ್ಲಿ ಕುಂಕುಮ ಕೊಡೋದಕ್ಕೂ ಬೇಕು. ಆಮೇಲೆ ನಾವು ನಾಗರಕಟ್ಟೆ ಪೂಜೆ ಮಾಡಿದಾಗ ನಾವು ಪೂಜೆಯ ದೇವ ಅಂದ್ರೆ ಒಂದು ನಾಗರಕಟ್ಟೆ ಮುಂದೆನೂ ಕೂಡ ನಾವು ತಾಂಬೂಲ ಇಡಬೇಕು, ಪ್ರಸಾದ ಇಡಬೇಕು. ಈಗೆಲ್ಲ ಇದ್ದಾಗ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡೋಗಿ. ಆಮೇಲೆ ಕರ್ಪೂರ, ಕಾಯಿ ಇದಿಷ್ಟು ಬೇಕು. ಮನೇಲೂ ಕೂಡ ನೀವು ಇದೇ ರೀತಿನ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಡಿ ಹಿಂದಿನ ದಿವಸನೇ. ಹಾಗೇನೆ ಪ್ರಸಾದ ಮಾತ್ರ ನಾವು ಪೂಜೆ ದಿವಸನೇ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಮತ್ತೆ ಹಿಂದಿನ ದಿವಸ ಪ್ರಸಾದ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ನಾಗರ ಪಂಚಮಿ ಹಬ್ಬದ ಹಿಂದಿನ ದಿವಸ ನೀವು ಜಸ್ಟ್ ನೀವು ಹಾಳಾಗದೇ ಇರುವಂತ ವಸ್ತುಗಳನ್ನ ಮಾತ್ರ ಸಿದ್ಧತೆ ಮಾಡಿಟ್ಕೋಬಹುದು ಅಷ್ಟೇ ವಿನಃ ಪ್ರಸಾದವನ್ನೆಲ್ಲ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಪ್ರಸಾದವನ್ನು ಯಾವಾಗ್ಲೂ ಕೂಡ ಮಡಿಯಿಂದನೇ ಮಾಡ್ಬೇಕು. ಈಗ ಸೋಮವಾರ ನಮಗೆ ಇಪ್ಪತ್ತೊಂದನೇ ತಾರೀಕು ಅಂದು ನಾವು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ನೀವು ಭಾನುವಾರನೇ ತಲೆಗೆ ಸ್ನಾನ ಮಾಡಿಕೊಂಡು ಎಲ್ಲ ಸಿದ್ಧತೆನೆ ಮಾಡಿಕೊಳ್ಳಿ. ಅದೇ ಚಿಗ್ಲಿ ತಂಬಿಟ್ಟು ಮಾತ್ರ ನೀವು ಸೋಮವಾರ ಬೆಳಗ್ಗೆನೆ ಮಾಡಿಕೊಳ್ಳಬೇಕಾಗುತ್ತದೆ. ಆ ಕಡಲೆಕಾಳು ಮಾತ್ರ ರಾತ್ರಿ ನೆನೆಸಿ ಇಟ್ಕೋಬಹುದು. ಇನ್ನು ಚಿಗ್ಲಿ ತಂಬಿಟ್ಟು ಮಾತ್ರ ನೀವು ಬೆಳಗ್ಗೆನೆ ಮಾಡ್ಕೋಬೇಕು. ಇನ್ನು ಪ್ರಸಾದ ಯಾವ ರೀತಿ ಸಿದ್ಧತೆ ಇರಬೇಕು ಅನ್ನೋದನ್ನ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟೇ ಪೂರ್ವ ಸಿದ್ಧತೆ ಅಂತೇಳಿ. ನಾಗರ ಪಂಚಮಿ ಹಬ್ಬದಲ್ಲಿ ಆಡಂಬರ ಇರೋದಿಲ್ಲ, ತುಂಬಾ ಸರಳವಾಗಿ ನಾವು ಪೂಜೆ ಮಾಡುವಂಥದ್ದು. ಆದ್ರೆ ತುಂಬಾ ನಂಬಿಕೆ ಇಟ್ಟು ತುಂಬಾ ಭಕ್ತಿಯಿಂದ ನೀವು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಗೆ ಆಶೀರ್ವಾದ ಮಾಡ್ತಾರೆ. ಜೊತೆಲೆ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ.
ಈ ನಾಗರ ಪಂಚಮಿ ಹಬ್ಬವನ್ನು ನಾವು ತುಂಬಾ ಮಡಿಯಿಂದ ಮಾಡಬೇಕಾಗುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಒಂದು ಈ ಸಿದ್ಧತೆಯನ್ನು ಮಾಡಿಕೊಳ್ಳಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಒಂದಿನ ಒಂದು ವಿಡಿಯೋದ ಮೂಲಕ ನಾನು ಮತ್ತೆ ನಿಮ್ಮ ನಿಮ್ಮೊಂದಿಗೆ ನಾನು ಬರ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿನ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ತುಂಬಾ ಜನಕ್ಕೆ ನಾಗರ ಪಂಚಮಿ ಹಬ್ಬದ ಸಿದ್ಧತೆಗಳು ಹೇಗಿರುತ್ತೆ, ಆಚರಣೆ ಹೇಗೆ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.